ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಎಲ್ಲ ಕನ್ನಡ ಹೋರಾಟಗಾರರಿಗೂ ನಮಸ್ಕಾರ, ಮತ್ತು ಎಲ್ಲ ಪಕ್ಷದ ನಾಯಕರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದಲ್ಲಿ, ಅದೇ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ, ಇಂಥ ಒಂದು ದೊಡ್ಡ ಬೆಂಗಳೂರು ನಗರದಲ್ಲಿ ನಾವು ಇವತ್ತು ಎಲ್ಲದನ್ನೂ ಹೋರಾಟ ಮಾಡಿ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅದು ನಮ್ಮ ದುರ್ದೈವ, ಅದು ಕನ್ನಡಿಗರ ದುರ್ದೈವ. ಯಾಕಂದರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಇದಕ್ಕೆಲ್ಲ ಕಾರಣ. ಯಾಕಂದ್ರೆ ಇದುವರೆಗೂ ನಾವು ನೋಡಿರ್ತಕ್ಕಂಥ ಏನು ರಾಜಕಾರಣಿಗಳು ಕನ್ನಡಿಗರಿಗೋಸ್ಕರ, ಕರ್ನಾಟಕಕ್ಕೋಸ್ಕರ, ಕನ್ನಡ ಭಾಷೆಗೋಸ್ಕರ ನೂರಕ್ಕೆ ನೂರು ಪರ್ಸೆಂಟ್ ಅವರ ಎಫೆಕ್ಟ್ ಹಾಕಿಲ್ಲ, ಯಾವುದೇ ಕಾರಣಕ್ಕೂ ಎಫೆಕ್ಟ್ ಹಾಕಿಲ್ಲ. ಇವರೆಲ್ಲ ಹೈಕಮಾಂಡ್ ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದಾರೆ, ಹೈಕಮಾಂಡ್ ಗುಲಾಮಗಿರಿತನದಲ್ಲಿ ಇಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಮ್ಮ ಕರ್ನಾಟಕಕ್ಕೆ, ಅದು ವಿಶೇಷವಾಗಿ ನಮ್ಮ ಬೆಂಗಳೂರು ನಾಗರಿಕರಿಗೆ, ನಮ್ಮ ಕನ್ನಡದವರಿಗೆ ಬಹಳ ಅನ್ಯಾಯ, ದೌರ್ಜನ್ಯ ನಡೀತಾನೆ ಬರ್ತಾನೆ ಇದೆ. ಇವರು ಮಾಡುವ ಗುಲಾಮಗಿರಿತನಕ್ಕೆ ಇಲ್ಲಿ ನಾವು ಕನ್ನಡಿಗರು ನಮ್ಮ ತುತ್ತು ನಮ್ಮ ತುತ್ತು ಅನ್ನಕ್ಕೂ ಕೂಡ ಇವತ್ತು ನಾವು ಹೋರಾಟ ಮಾಡಿ ಪಡ್ಕೊಳ್ಳುವಂಥ ಪರಿಸ್ಥಿತಿ. ಎಲ್ಲದಕ್ಕೂ ಹೋರಾಟ ಮಾಡಿ ನಿಮ್ಗೇನು ನಾಚಿಕೆ ಆಗಲ್ವ ರಾಜಕಾರಣಿಗಳಿಗೆ? ಒಂಚೂರು ನಾಚಿಕೆ, ಮಾನ, ಮರ್ಯಾದೆ ಏನಿಲ್ವೇನ್ರಿ? ಇಷ್ಟೊಂದ ಇಷ್ಟು ನೀವು ಯಾ ನೀವೇನು ಎಲ್ಲಿಂದ ಬಂದ್ರೆ? ನೀವೇನು ಬೇರೆ ದೇಶದಾರ? ಏನ್ ನೀವೇನು ಚೈನಾದಾರ ಹೋಗ್ಲಿ, ಏನ್ ನೀವೇನು ಉಗಂಡದಾರ? ಅಲ್ರಿ, ಕನ್ನಡಿಗರು ಓಟ್ ಹಾಕಿ ಕನ್ನಡಿಗರೇ ಆ ಕರ್ನಾಟಕದಲ್ಲಿ ಗೆದ್ದು ಕರ್ನಾಟಕದಲ್ಲಿ ಮಂತ್ರಿಯಾಗಿ ಇವತ್ತು ಕನ್ನಡಿಗರಿಗೋಸ್ಕರ ಕೆಲಸ ಮಾಡೋದು ಬಿಟ್ಬಿಟ್ಟು ಹೈಕಮಾಂಡ್ಗೋಸ್ಕರ ಕೆಲಸ ಮಾಡ್ಕೊಂಡು, ಆ ಇವತ್ತು ನಾವು ಕನ್ನಡದವರು ಅಯ್ಯೋ ಕನ್ನಡ ಮಾತಾಡ್ರಿ ಅಂತನೂ ಹೋರಾಟ ಮಾಡಬೇಕು, ಕನ್ನಡದ ಕೆಲಸ ಬೇಕಂತನೂ ಹೋರಾಟ ಮಾಡಬೇಕು, ಎಲ್ಲದಕ್ಕೂ ಹೋರಾಟ ಮಾಡ್ಕೊಂಡು ಜೀವನ ಮಾಡೋಂಥ ಪರಿಸ್ಥಿತಿ ಕನ್ನಡಿಗರಿಗೆ. ಆ ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನಾವು ಮತದಾರರು. ಪ್ರತಿಯೊಬ್ಬ ಮತದಾರನು ಕೂಡ ಇವತ್ತು ಇದಕ್ಕೆ ಕಾರಣ. ಎಲ್ಲ ಎಲ್ಲ ಸಂಘಟನೆಯವರು ಎಲ್ಲ ಸಂಘಟನೆಯವರು ಯಾಕಂದ್ರೆ ಒಗ್ಗಟ್ಟಿಲ್ಲ, ಒಗ್ಗಟ್ಟಾಗೋದಿಲ್ಲ. ಎಲ್ಲ ಪಕ್ಷದವರು ಕಾರಣ ಈ ಪರಿಸ್ಥಿತಿಗೆ, ಎಲ್ಲ ಕನ್ನಡಿಗರು ಕಾರಣ ಈ ಪರಿಸ್ಥಿತಿಗೆ. ಯಾಕಂದ್ರೆ ನಾನು ನಾನು ನಂದೇ ಆಗಬೇಕು, ನಂದೇ ನಡಿಬೇಕು, ನಂದೇ ಅಲ್ಲಾಡಬೇಕು, ನನ್ನಿಂದೇನೇ ಆಗಬೇಕು, ನಂದೇ ದೊಡ್ಡ ಫೋಟೋ ಇರಬೇಕು, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಕನ್ನಡಿಗರ ಒಗ್ಗಟ್ಟಿಲ್ಲದಕ್ಕೆ ಕಾರಣ ಇವತ್ತು ಬೇರೆ ರಾಜ್ಯದವರು ಇಲ್ಲಿ ಬಂದು ಮೆರೀತಾ ಇದ್ದಾರೆ. ಅದರಿಂದ ಇವತ್ತು ನಾವೆಲ್ಲದನ್ನೂ ಕೂಡ ಇವತ್ತು ಹೋರಾಟ ಮಾಡಿ ಹೋರಾಟ ಮಾಡಿ ಸತ್ರೂ ಹೋರಾಟ ಮಾಡಬೇಕು, ಬದುಕಿದ್ರೂ ಹೋರಾಟ ಮಾಡಬೇಕು, ಯಾವನಾರ ಆಸ್ಪತ್ರೆ ಸತ್ರೂ ಹೋರಾಟ ಮಾಡಬೇಕು, ನಾವು ಇವತ್ತು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಅದಕ್ಕೂ ಹೋರಾಟ ಮಾಡಬೇಕು. ಇಂಥ ಪರಿಸ್ಥಿತಿಗೆ ಕಾರಣ ನಾವು ಕನ್ನಡಿಗರು. ನೋಡಿ, Congress, B J P, J D S ಈ ಮೂರು ಪಕ್ಷಗಳನ್ನು ನಾವು ಕರ್ನಾಟಕದಲ್ಲಿ ನೋಡಿದೀವಿ. ಯಾರ್ಯಾರು ಯಾವ್ಯಾವ ರೀತಿ ಆಡಳಿತ ನಡೆಸಿದಾರೋ ಅದನ್ನು ಕೂಡ ನೋಡಿದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ರಕ್ಷಣಾ ಸಮಿತಿ ಪಕ್ಷ ಇದೆಯಲ್ಲ, ಕೆ ಆರ್ ಎಸ್ ಪಕ್ಷ, ನಿಜವಾಗ್ಲೂ ಇವರು ಇವರ ಹೋರಾಟಗಳು ಬಹಳ ಮೆಚ್ಚುವಂಥದ್ದು. ಯಾಕಂದ್ರೆ ಯಾವುದೇ ಪಕ್ಷದವರು ಈ ತರ ಮಾಡಿಲ್ಲ, ಯಾವುದೇ ಪಕ್ಷದ ನಾಯಕರು ಕೂಡ ಇವತ್ತು ಬೀದಿಗಿಳಿದಿಲ್ಲ. ಇವತ್ತು ಕನ್ನಡಕ್ಕೋಸ್ಕರ ಮತ್ತೆ ಎಷ್ಟು ಭ್ರಷ್ಟಾಚಾರಕ್ಕೋಸ್ಕರ ಇವತ್ತು ಪಕ್ಷದ ನಾಯಕರೇ, ಪಕ್ಷದ ಅಧ್ಯಕ್ಷರೇ ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಯಾವ ಬೇರೆ ಪಕ್ಷದವರೆಲ್ಲ ಹಂಗೆ ಡೀಲ್ಗಳು ಆಗ್ಬಿಡ್ತಾರೆ. ಆದ್ರೆ ನಾನು ನೋಡಿರ್ ಕೆಲವು ನಾವು ವಿರೋಧ ಮಾಡಿದೀವಿ, ಕೆಲವು ಹೋರಾಟಗಳನ್ನ ವಿರೋಧ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ವಿರೋಧ ಮಾಡಿದೀವಿ. ಆದ್ರೆ ರವಿಕೃಷ್ಣ ರೆಡ್ಡಿ ಅವರು ನಿಜವಾಗ್ಲೂ ಆ ಚಂದಾಪುರದಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಯಾವುದೇ ಪಕ್ಷದ ಅಧ್ಯಕ್ಷರು ಈ ತರ ಕನ್ನಡಕ್ಕೋಸ್ಕರ ಬೀದಿಗಿಳಿದ್ರೆ ನೋಡಿಲ್ಲ ನಾವು. ಆದರೆ ಇವತ್ತಿನ ಹೋರಾಟಗಳಲ್ಲಿ ಪ್ರತಿಯೊಂದು ಹೋರಾಟಗಳಲ್ಲಿ ಇವತ್ತು ರವಿಕೃಷ್ಣ ರೆಡ್ಡಿ ಅವರು ಭಾಗಿಯಾಗ್ತಾ ಇದ್ದಾರೆ. ಅವರೇ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯ ಕೊಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಪಕ್ಷದವರಿಗೆ, ಇಂಥ ನಾಯಕರುಗಳಿಗೆ ಇಂಥ ನಾಯಕರುಗಳಿಗೆ ಸಪೋರ್ಟ್ ಮಾಡಿದರೆ ನಿಜವಾಗ್ಲೂ ಮುಂದಿನ ದಿವಸದಲ್ಲಿ ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕಾದರೂ ಒಳ್ಳೇದಾಗ್ಬೋದು. ಯಾಕಂದ್ರೆ ಆ ರೀತಿ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ನೋಡ್ತಾ ಇದೀವಿ, ನೋಡಿದೀವಿ. ಇವತ್ತು ನೋಡ್ತಾ ಇದೀವಲ್ಲ, Congress, B J P, J D S ಎಲ್ಲ ನೋಡಿದೀವಿ. ಇವತ್ತು ಯಾರ್ಯಾರು ಏನೇನು ಕೆಲಸ ಮಾಡಿದಾರೆ ಅಂತ ನೋಡಿದೀವಿ. ಇವರು ಕರ್ನಾಟಕಕ್ಕೋಸ್ಕರ ಕೆಲಸ ಮಾಡೋದು ಕಮ್ಮಿ, ಹೈಕಮಾಂಡ್ಗೋಸ್ಕರ ಕೆಲಸ ಮಾಡೋದು ಜಾಸ್ತಿ ಇವರು. ಯಾಕಂದ್ರೆ ಹೈಕಮಾಂಡ್ ಮೆಚ್ಚಿಸ್ಬೇಕು, ಆ ತರ ಭಾಷಣ ಮಾಡ್ತಾರೆ. ಕನ್ನಡ ಕನ್ನಡಿಗರು ಮೆಚ್ಚಿಸುವಂತ ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮಾಡೋದಿಲ್ಲ. ಯಾಕಂದ್ರೆ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ನಮ್ಮ ಜನ. ನಾಚಿಕೆ ಮಾನ ಮರುದಿ ಇಲ್ದವು ಅವ್ರು ಕೂಡ ಪುಟ್ಕೋಸಿ ಎಂಜಲ್ ಕಾಸು ಓಟ್ ಹಾಕ್ತವೆ. ನಾಳೆ ಏನಾದ್ರು ಸತ್ತೋದ್ರೆ ಅದಕ್ಕೂ ಓ ಅಂತ ಬಾಯ್ ಬಡ್ಕೊಂಡು ಮನೆ ತಕ ಕುತ್ಕೊಂತವೆ. ಇಂಥ ಪರಿಸ್ಥಿತಿ ನಮ್ಮ ಕನ್ನಡಿಗರದು. ಯಾಕಂದ್ರೆ ಯಾವುದೇ ರಾಜ್ಯದಲ್ಲಿ ಈ ತರ ಇಂಥ ಹೋರಾಟಗಳು, ಇಂಥ ಗಲಾಟೆಗಳು ಯಾವುದೇ ರಾಜ್ಯದಲ್ಲಿ ಇಲ್ಲ. ಬೇರೆ ಸಮಸ್ಯೆಗಳು ಇದ್ದಾವೆ, ಆದರೆ ಪ್ರತಿಯೊಂದಕ್ಕೂ ಗಲಾಟೆ, ಪ್ರತಿಯೊಂದಕ್ಕೂ ಹೋರಾಟ ಮಾಡೋದಂದ್ರೆ ನಮ್ಮ ಕರ್ನಾ ನಮ್ಮ ದೇಶದಲ್ಲಿ ಅದು ಕರ್ನಾಟಕದಲ್ಲಿ ಮಾತ್ರ. ಎಲ್ಲದಕ್ಕೂ ನಾವು ಹೋರಾಟ ಮಾಡಬೇಕು. ಕುಡಿಯೋ ನೀರಿಗೂ ಹೋರಾಟ ಮಾಡಬೇಕು, ರಸ್ತೆಗೂ ಹೋರಾಟ ಮಾಡಬೇಕು, ಕನ್ನಡ ಭಾಷೆಗೂ ಹೋರಾಟ ಮಾಡಬೇಕು, ಕನ್ನಡ ಕೆಲಸಕ್ಕೂ ಹೋರಾಟ ಮಾಡಬೇಕು ನಾವು ಕನ್ನಡಿಗರಿಗೆ. ಇಂಥ ದುರ್ದೈವ, ಇಂಥ ಒಂದು ಅವಿವೇಕಿತನ ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರ ಇರೋದು ನಮ್ಮ ದೇಶದಲ್ಲಿ. ಬೇರೆ ಯಾವ ದೇಶದಲ್ಲಿ ಈ ತರ ಸಮಸ್ಯೆಗಳಿಲ್ಲ. ಅವ್ರು ಈ ತರ ಪ್ರತಿದಿನನೂ ಇಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೋರಾಟ, ಪ್ರತಿದಿನ ಒಂದಲ್ಲ ಒಂದು ಹೋರಾಟ. ಸೀಮೆ ಇಲ್ಲದ ಸಂಘಟನೆಗಳು, ಸೀಮೆ ಇಲ್ಲದ ಜಾತಿಗಳು, ಸೀಮೆ ಇಲ್ಲದ ಧರ್ಮಗಳು ಈ ತರ ನಮ್ಮ ಕರ್ನಾಟಕದಲ್ಲಿ ಇದಾವೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಯಾವತ್ತಿದ್ರೂ ನಮ್ಮ ಕನ್ನಡಿಗರು ಒಗ್ಗಟ್ಟಾಗಲ್ಲ. ಇಲ್ಲಿ ನಾಯಕರನ್ನ ಬೆಳೆಸಬೇಕಷ್ಟೇ. ಕನ್ನಡಿಗರು ಕನ್ನಡ ಭಾಷೆಯನ್ನ ಬೆಳೆಸಕ್ಕೆ ತಯಾರಿಲ್ಲ. ಎಲ್ಲರಿಗೂ ಅತಿ ಹೆಚ್ಚು ನನಗೆ ಪ್ರಚಾರ ಎಲ್ಲೂ ಸಿಗುತ್ತೋ ಅವಾಗ ಮಾತ್ರ ಹೋರಾಟಕ್ಕೆ ಬರ್ತಾರೆ. ಕೆಲವು ಸಣ್ಣ ಪುಟ್ಟಕ್ಕಂತೂ ಬರೋದೇ ಇಲ್ಲ. ಇವತ್ತಿನ ಕೆಲವರು ಹೋರಾಟಗಾರರು ಆರಾಮಾಗಿ ನಿದ್ದೆ ಮಾಡ್ತಾರೆ. ಅದು ಗೊತ್ತಾಗ್ಬಿಟ್ಟಿದೆ, ಅಯ್ಯೋ ನಾವು ಎಷ್ಟು ಮಾಡಿದ್ರೆ ಅಷ್ಟೇ, ಏನು ಪ್ರಯೋಜನ ಇಲ್ಲ, ಜನಗಳು ಬದಲಾವಣೆ ಆಗಲ್ಲ. ಪಾಪ ಅವ್ರಿಗೂ ನೋಡಿ ನೋಡಿ ಬೇಜಾರಾಗಿ ಅವರು ಆರಾಮಾಗಿ ಹೋರಾಟ ಮಾಡಿ ಮಾಡಿ ಸಾಕಾಗಿ ಇವತ್ತು ಮನೇಲಿ ಕುಂತ್ಕೊಂಡಿದ್ದಾರೆ. ನಿಜವಾಗ್ಲೂ ಮುಂದಿನ ದಿವಸದಲ್ಲಾದ್ರೂ ಒಂದು ಕರ್ನಾಟಕದಲ್ಲಿ ಕನ್ನಡದ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಹುಟ್ಟಾಕ್ಬೇಕಪ್ಪ ಅಂದ್ರೆ ಈ ಕೆ ಆರ್ ಎಸ್ ಪಕ್ಷದವ್ರು ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಇರೋ ಸತ್ಯ ಹೇಳ್ಬೇಕು, ಏನು ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ನಮ್ ನಮ್ಮ ರಾಜ್ಯದಲ್ಲಿ ಇನ್ನೊಂದು ಏನ್ ಗೊತ್ತಾ, ಇವ್ರು ಒಳ್ಳೆ ಕೆಲಸ ಮಾಡಿರೋದು ಹೇಳ್ಬಿಟ್ರೆ, ಓ ಇವನು ಬಕೆಟು ಚೆನ್ನಾಗಿ ಬಂದ್ಬಿಟ್ಟಿದೆ, ಇವನು ಜೆ ಡಿ ಎಸ್ ಬಕೆಟು, ಕಾಂಗ್ರೆಸ್ ಪ್ರಶ್ನೆ ಮಾಡಿದ್ರೆ ಜೆ ಡಿ ಎಸ್ ಬಕೆಟ್ಟು, ಬಿಜೆಪಿ ಪ್ರಶ್ನೆ ಮಾಡಿದ್ರೆ ಕಾಂಗ್ರೆಸ್ ಬಕೆಟ್ಟು, ಇಲ್ಲಿ ಕ- ಆ, ಮತ್ತೆ ಬಿಜೆ ಜೆ ಡಿ ಎಸ್ ಪ್ರಶ್ನೆ ಮಾಡಿದ್ರೆ ಓ ಇವನು ಬಿಜೆಪಿ ಬಕೆಟ್ಟು ಇಲ್ಲ ಕಾಂಗ್ರೆಸ್ ಬಕೆಟ್ಟು, ಈ ತರ ಇದು ಒಂದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ತಲೆಯಲ್ಲಿ. ಓ ಇವನು ಬಕೆಟ್ಟು, ಇವನು ಗುಲಾಮ. ಇದು ಹೋಗ್ಬೇಕು. ಪ್ರಶ್ನೆ ಮಾಡೋದು ಕಲ್ತ್ಕೊಳ್ರು ಅಯೋಗ್ಯರ. ಥೂ, ನಿಮ್ಮ ಮಕ ಮುಚ್ಚ. ಏನ್ ನೀವು ನೀವು ಬಕೆಟ್ ಹಿಡಿದು ಅನುಭವ ಅನುಭವ ಇರ್ಬೋದು, ಆದ್ರೆ ಬಕೆಟ್ ಹಿಡಿದು ಜೀವನ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾರನ್ನಾರ ಪ್ರಶ್ನೆ ಮಾಡ್ಲಿ ಬಕೆಟ್ಟು. ಈಗ ಬೇಕಾದ್ರೆ ಹೇಳ್ತಾರೆ ಇದಕ್ಕೂ, ಓ ಇವು ರವಿಕೃಷ್ಣ ರೆಡ್ಡಿ ಬಕೆಟ್ ಆಗ್ಬಿಟ್ಟಾನ ಇವಾಗ ಅಂತಂದು ಹೇಳಿ. ಇಂಥ ಅಯೋಗ್ಯರು ನಮ್ಮ ಕರ್ನಾಟಕದಲ್ಲಿ ಇರೋದು, ಬೇರೆ ರಾಜ್ಯದಲ್ಲಿ ಸಿಗಕ್ ಚಾನ್ಸೇ ಇಲ್ಲ. ಯಾರನ್ನಾರ ಪ್ರಶ್ನೆ ಮಾಡಿ ಓ ಇವ್ರು ಅವ್ರ ಬಕೆಟ್ಟು, ಓ ಇವ್ರ ಬಕೆಟ್ಟು, ಓ ಇವ್ರಿಗೆ ಸುಟ್ಕೇಸ್ ಬಂದ್ಬಿಟ್ಟಿದೆ. ಏನ್ ಇವ್ರು ಹತ್ತಿರುವಾಗ ನೋಡಿದ್ರು ನಾನು ಸುಟ್ಕೇಸ್ ಕೊಡೋದನ್ನ ಮಾತಿದ್ರೆ ಸುಟ್ಕೇಸ್ ಬಂದಿದೆ, ಸುಟ್ಕೇಸ್ ಬಂದಿದೆ. ಅದು ಯಾವನ್ ಕೊಡ್ತಾನೋ, ಅದು ಯಾವನಿಗೆ ಬಂದಿದೆಯೋ ನಮಗಂತೂ ದೇವರನ್ನೇ ಗೊತ್ತಿಲ್ಲ ಸುಟ್ಕೇಸ್ಗಳು ಬಂದಿರೋದು. ಇವ್ರು ಹೇಳೋದು ಮಾತ್ರ ದೊಡ್ಡದಾಗಿ ಕಾಮೆಂಟ್ ಐತೆ ಅಂದ್ಬಿಟ್ಟು ಓ ಬಕೆಟು ಸುಟ್ಕೇಸು, ಬಕೆಟು ಸುಟ್ಕೇಸು. ಈ ಬಕೆಟು ಸುಟ್ಕೇಸು ಹೋದ್ರೆ ನಮ್ಮ ಕರ್ನಾಟಕ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಇದೇ ತರ ಪ್ರತಿಯೊಂದಕ್ಕೂ ನೀವು ಇವತ್ತೇನು ಬಕೆಟ್ ಸುಟ್ಕೇಸ್ ಅಂತ ಕಮೆಂಟ್ ಮಾಡ್ತಿರಲ್ಲ, ನಿಮ್ಮ ಮಕ್ಕಳು ಇದೇ ಪರಿಸ್ಥಿತಿನೇ, ನಿಮ್ಮ ಮಕ್ಕಳು ಹಿಂಗೆ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ, ಜೈ ಕರ್ನಾಟಕ. ಮತ್ತೆ.